ಅವ್ರಿಮ್ ರಿಟೈರ್ಡ್ ಆದ್ರೆ ಇರ್ತೈತಿ ಅವ್ರ ಏನಾದರೂ ಸತ್ರ ಅವ್ರ ಕುಟುಂಬದವ್ರಿಗೆ ಏನೈತಿ ಒಂದು ನೌಕರಿ ಕೊಡ್ತಾರ ಆದ್ರ ರೈತರಿಗೆ ಏನೂ ಇಲ್ಲ ಬಣ್ಣ ಕೊಡ್ತಾರ ಅವ್ರಿಗೆ ಏನಾದ್ರು ಅನ್ಯಾಯ ಆದ್ರ ರೈತರ್ಗೇನಾದ್ರೂ ಅನ್ಯಾಯ ಆದ್ರ ಅವ್ರು ಎಲ್ಲಿ ಇಂತ ಸರ್ಕಲ್ದಾಗ ಬಂದ ಏನೈತಿ ಸ್ಟ್ರೈಕ್ ಮಾಡ್ಬೇಕು ಇದು ಒಂದ ದಾರಿ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಪಾಲಿಟಿಕಲ್ ಪವರ್ ಇಸ್ ಮಾಸ್ಟರ್ ಕಿ ಅಂತ ಹೇಳ್ತಾರೆ ಪಾಲಿಟಿಕಲ್ ಪವರ್ ರಾಜಕೀಯ ಶಕ್ತಿ ಏನದ ಅದೊಂದು ಮಾಸ್ಟ್ರ ಕಿ ಇದರ ಮೂಲಕವಾಗಿ ನಾವು ಯಾವ ಬೇಕಾದ ಕೀಲಿಯನ್ನು ನಾವು ತೆಗಿಯಬಹುದು ಅದಕ್ಕಾಗಿ ರೈತರೇ ಇವತ್ತು ಈ ಒಂದು ಸಭೆ ಮೂಲಕವಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳೋದು ಏನಂದ್ರೆ ನೀವು ಬೇರೆಯವರ ಒಂದು ಮನೋರಂಜನೆ ಮಾತಿಗಾಗಿ ರಾಜಕೀಯ ನಾಯಕರ ಒಂದು ಮನೋರಂಜನೆ ಮಾತಿಗಾಗಿ ನೀವು ಕೀಳು ಹಾಕಿ ಚಪ್ಪಾಳೆ ಹೊಡೆದು ಅವ್ರ ಹೊರದುಂಬಿಸಿ ಅವ್ರಿಗೆ ಓಟ್ ಹಾಕಿ ಮ್ಯಾಲೆ ಕಳಿಸಿ ಅವ್ರು ರೊಕ್ಕ ಮಾಡ್ಕೊಳ್ಳೋದು ನೀವು ಹಾಜಿ ಮೇಲ್ಕೊಂಡಿರೋದು ಇದು ಬಂದ್ ಆಗಬೇಕು ರೈತರು ಇನ್ನು ಮುಂದಿನ ಚುನಾವಣೆಯಲ್ಲಿ ವಿಧಾನಸಭೆ ಚುನಾವಣೆ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಸುಮಾರು ನೂರು ಜನ ರೈತರು ರೈತರ ಹಿತಾಸಕ್ತಿ ಹೊಂದಿದಂತಹ ಪ್ರಾಮಾಣಿಕವಾದ ರೈತರು ಇವತ್ತು ಆರಿಸಿ ಹೋಗುವಂತಹ ಕೆಲಸ ಆಗಬೇಕಾಗಿದೆ ಯಾಕಂದ್ರೆ ಬೆಲೆ ನಿರ್ಧಾರ ಆಗೋದು ಎಲ್ಲ ಇದು ಹಳ್ಳಿಯಾಳ ಸರ್ಕಲ್ ಶಿವಯೋಗಿ ಅಲ್ಲ ವಿಧಾನಸೌಧದಲ್ಲಿ ಅದಕ್ಕೆ ವಿಧಾನಸೌಧದಲ್ಲಿ ನಾವು ಹೋಗಬೇಕಾದಂತ ಅವಶ್ಯಕತೆ ಅದ ಇದನ್ನ ನೀವು ಅರ್ಥ ಮಾಡ್ಕೋಬೇಕು ಇಲ್ಲಿ ಸಾಕಷ್ಟು ಜನ ವಕೀಲರು ಹೇಳಿದ್ರು ನೀವು ಓಟ್ ಮಾರ್ಕೋತೀರಿ ಅದಷ್ಟ ಸತ್ಯನೂ ಅದ ಅದಕ್ಕಾಗಿ ಇವತ್ತು ಆ ಸತ್ಯವನ್ನ ಇವತ್ತು ನಾವು ಸುಳ್ಳು ಮಾಡೋಣ ಮುಂದಿನ ದಿನಮಾನಗಳಲ್ಲಿ ನಾವು ಏನೈತಿ ರಾಜಕೀಯವನ್ನ ನಾವು ತೆಗೆದುಕೊಳ್ಳೋಣ ಮತ್ತು ಇನ್ನೊಂದು ವಿಚಾರ ಏನಂದ್ರೆ ಇವತ್ತು ಸಕ್ರಿ ಫ್ಯಾಕ್ಟರಿ ಏನದಾವು ಇವತ್ತು ಆಡಳಿತ ವರ್ಗ ಇವತ್ತು ರಾಜಕಾರಣಿಗಳ ಮಾಲೀಕತ್ವದಲ್ಲಿ ಇದಾವೆ ಅದಕ್ಕೆ ಈಗ ಏನಾದ್ರೂ ಬೆಂಬಲ ಬೆಲೆಯನ್ನು ಅವರು ಕೊಡಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ರೈತರಾದಂತ ನಾವೇ ಒಂದು ಪ್ಲಾನ್ ಮಾಡಿ ಹಣ ಗೂಡಿಸಿ ನಾವ ಸಕ್ರೆ ಪ್ಯಾಕ್ಟರ್ ತೆಗಿಯುವಂತ ಒಂದು ಚಿಂತನೆಯಲ್ಲಿ ನಾವು ಇವತ್ತು ತೊಡಗೋಣ ಯಾಕಂದ್ರೆ ಇದೆ ಸಮೀಪದ ಜಮಖಂಡಿಯಲ್ಲಿ ಸಮೀಪದ ಸಮೀಪದ ಜಮಖಂಡಿಯಲ್ಲಿ ಇವತ್ತು ರೈತರೇ ಕೂಡಿ ಒಂದು ಕೂಲಣ್ಣ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಿದ್ದೀನಿ ಉದಾಹರಣೆ ಅದ ಇಡೀ ಭಾರತದಲ್ಲಿ ಮಾದರಿಯಾದಂತ ಒಂದು ಸೇತುವೆ ರೈತರು ಸ್ವತಃ ದುಡ್ಡು ಹಾಕಿದ್ದಾರೆ ಸ್ವತಃ ಏನೈತಿ ಅವರು ಅದಕ್ಕೆ ಶ್ರಮದಾನ ಮಾಡಿ ಇವತ್ತು ಏನೈತಿ ಸೇತುವೆಯನ್ನು ಮಾಡಿದ್ದಾರೆ ಅಂತ ಒಂದು ಏನೈತಿ ರೈತರಲ್ಲಿ ಶಕ್ತಿ ಅದ ಯುಕ್ತಿ ಅದ ರೈತರು ಯಾರಿಗೂ ಕಡಿಮೆ ಇಲ್ಲ ಇವತ್ತು ಭಾರತ ದೇಶದಲ್ಲಿ ಇವತ್ತು ಏನಾದರೂ ಕೃಷಿ ಪ್ರಧಾನವಾದ ದೇಶ ಯಾವ್ದಾದ್ರು ಇದ್ರೆ ಇಡೀ ಜಗತ್ತಿನಲ್ಲಿ ಅದು ಭಾರತ ದೇಶ ಈ ಮಣ್ಣಿನಲ್ಲಿ ಇಂತ ಗುಣ ಅದ ಬ್ರಿಟಿಷರು ಕೂಡ ಮಸಾಲೆ ವ್ಯಾಪಾರಕ್ಕಾಗಿ ಭಾರತಕ್ಕೆ ಬರ್ತಾರ ಆದ್ರೆ ಈ ಮಣ್ಣನ್ನ ಇವತ್ತು ಈ ರಾಜಕಾರಣಿಗಳು ಹಾಳು ಮಾಡ್ತಾ ಇದ್ದಾರೆ ಈ ಕೊಳಕು ರಾಜಕಾರಣಿ ಮತ್ತು ಸ್ವಾರ್ಥ ರಾಜಕಾರಣಿ ಕುಟುಂಬ ಮತ್ತು ವಂಶಸ್ಥರನ್ನ ಬೆಳೆಸುವಂತ ಏನು ರಾಜಕಾರಣಿಗಳದಾರ ಈ ಸಭೆ ಮೂಲಕವಾಗಿ ನಾನು ಅವರಿಗೆ ಧಿಕ್ಕಾರವನ್ನು ಕೊಡ್ತೇನೆ ಈ ದಿಗ್ಗಾರವನ್ನು ಅವ್ರಿಗೆ ಏನೈತಿ ಹೇಳ್ತಾ ಈ ರೈತರಿಗೆ ಏನೈತಿ ಜಯ ಆಗಲಿ ನಿಮ್ಮ ಹೋರಾಟಕ್ಕೆ ನಾವು ಯಾವತ್ತೂ ಬೆಂಬಲವಾಗಿರ್ತೀವಿ ಅತನಿ ವಕೀಲರ ಸಂಘ ಯಾವತ್ತೂ ಬೆಂಬಲವಾಗಿರ್ತದೆ ತಮ್ಮ ಹೋರಾಟದಲ್ಲಿ ಈಗ ತಾನೇ ನಮ್ಮ ಅಧ್ಯಕ್ಷರು ಹೇಳಿದಾಗ ತಮ್ಮ ಹೋರಾಟದಲ್ಲಿ ಏನಾದರೂ ಕಾನೂನು ತೊಡಕ ಬಂದರೆ ನಾವು ಸದಾ ನಾವು ವಕೀಲರೂ ಸಿದ್ಧರಿದ್ದೀವಿ ಅದಕ್ಕಾಗಿ ತಮ್ಮ ಬೆಂಬಲ ನಾವು ಸದಾ ನಮ್ಮ ನಿಮ್ಮ ನಮ್ಮ ಬೆಂಬಲ ಅದ ಅಂತ ಹೇಳಿ ಇಲ್ಲಿ ನನಗೆ ಮಾತಾಡಲಾರ ಅವಕಾಶ ಕೊಟ್ಟಿದ್ದೀರಿ ಧನ್ಯವಾದ ನಮಸ್ಕಾರ Is. Yeah.